ನಮಸ್ಕಾರ ವೀಕ್ಷಕರು, 2025ನೇ ಬ್ಯಾಚಿನ CET application start ಆಗಿದೆ. ಜನವರಿ 23ನೇ ತಾರೀಕಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ವಿದ್ಯಾರ್ಥಿಗಳನ್ನು ಒಂದು ನಂದು ರಿಕ್ವೆಸ್ಟ್ ಮತ್ತು ವೀಕ್ಷಕರಲ್ಲಿ ಒಂದು ರಿಕ್ವೆಸ್ಟ್ ನಂದು ಏನಂತಂದ್ರೆ, ಈ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿದ್ಯಾರ್ಥಿಗಳೇ, ಪಾಲಕರೇ, ಬಂಧು ಮಿತ್ರರೇ, ನೀವು ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲಿ ಏನ್ ಮಾಡಬೇಕು ಫಸ್ಟ್ ಅಂತಂದ್ರೆ, ಎಲ್ಲಾ ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಅದಾವೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಎಲ್ಲಾ ಡಾಕ್ಯುಮೆಂಟ್ಸ್ ಇದ್ರೆ ಮಾತ್ರ ಅಪ್ಲಿಕೇಶನ್ ಹಾಕಕ್ ಸ್ಟಾರ್ಟ್ ಮಾಡಿ. ಈಗ ಇವತ್ತೇ ನಿನ್ನೆನೆ ಸ್ಟಾರ್ಟ್ ಆಗಿದೆ ಅಂತೇಳಿ ಇವತ್ತು ಒಂದ್ 2-3 ದಿನ ವೇಟ್ ಮಾಡಿ. ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಏನ್ ಬೇಕು, ಎಲ್ಲ ಮಾಹಿತಿಗಳನ್ನು ಸ್ವಲ್ಪ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಏನ್ ಡಾಕ್ಯುಮೆಂಟ್ಸ್ ಬೇಕಂತೇಳಿ ನಾನು ಈ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಇವು ಡಾಕ್ಯುಮೆಂಟ್ಸ್ಗಳು ರೆಡಿ ಇಟ್ಟುಕೊಳ್ಳಿ. ಮತ್ತೆ ಇನ್ನೊಂದು ವಿದ್ಯಾರ್ಥಿಗಳೇ, ನೀವು ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲಿ ಮೊಬೈಲ್ ನಂಬರು ನಿಮ್ಮದೇ ಆಗಿರಬೇಕು, ಇಮೇಲ್ ID ನಿಮ್ಮದೇ ಆಗಿರಬೇಕು. ಯಾವುದೋ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಹಣ ಹಾಕಣ, ಅಪ್ಲಿಕೇಶನ್ ಒಂದು ಹಾಕಿಡು, ನಾನು ಬರ್ತೀನಿ ಅಂತ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ಇದು ನಿಮ್ಮ ಲೈಫ್ ಪ್ರಶ್ನೆ ಅದ. ಒಂದ್ಸಲ ಏನಾದ್ರು ಈ ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲಿ ಏನಾದ್ರು ಮಿಸ್ ಆಯ್ತು ಅಂತಂದ್ರೆ ನೀವು ಯಾರನ್ನು ಕೇಳಕ್ ಸಮಸ್ಯೆಗಳನ್ನು ಯಾರು ಕ್ಲಿಯರ್ ಮಾಡಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಇದು ಒಂದು ನಿಮಗೆ ರಿಕ್ವೆಸ್ಟ್. ಮತ್ತೆ ಇನ್ನೊಂದು, ಯೂಸರ್ ID ಮತ್ತು ಪಾಸ್ವರ್ಡ್ ಏನಿದೆಯಲ್ಲ, ಅದು ನೀವು ಸೇಫ್ ಆಗಿ ಒಂದ್ ಕಡೆ ಬರೆದಿಟ್ಕೊಳ್ಳಿ, ಒಂದು ನೋಟ್ ಮಾಡಿ ಇಟ್ಕೊಳ್ಳಿ. ಅದು ಒಂದು ಗಮನದಲ್ಲಿ ಇರಲಿ. ಮತ್ ನೀವು 2025 ಬ್ಯಾಚಿಗೆ ಹೊಸ ಬ್ಯಾಚ್ ಸೆಕೆಂಡ್ PUCನೇ ಇರ್ಬೇಕಾಗಿತ್ತಂತಂದ್ರೆ, ಈ ವರ್ಷ ಏನಾದ್ರು ನೀವು ಅಪ್ಲೈ ಮಾಡಾಕತ್ತಿದ್ರ ಅಂದ್ರೆ ನಿಮ್ ನಿಮ್ PU ಕಾಲೇಜ್ನಲ್ಲಿ ಪ್ರಾಕ್ಟಿಕಲ್ ಹಾಲ್ ಟಿಕೆಟ್ ಕೊಡ್ತಾ ಇದ್ದಾರೆ. ಅದು ಕೊಟ್ಟಿದ್ರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕಿ. ಇಲ್ಲ ಅಂತಂದ್ರೆ ಅಪ್ಲಿಕೇಶನ್ ಒಳಗೆ ನಿಮ್ದು ಒಂದು ಇದು ಕೇಳ್ತಾ, ಅಪ್ಲಿಕೇಶನ್ ನಂಬರ್ ಕೇಳ್ತಾ ಇದೆ, ಅದಕ್ಕೆ ರಿಜಿಸ್ಟರ್ ನಂಬರ್ ಕೇಳ್ತಾ ಇದೆ. ಆ ರಿಜಿಸ್ಟರ್ ನಂಬರ್ನ ನೀವೇನಾದ್ರೂ ಈಗ ಸೆಕೆಂಡ್ PUCನೇ ಇದ್ರೆ ಅವರು ಹಾಲ್ ಟಿಕೆಟ್ ಕೊಡತನ ವೇಟ್ ಮಾಡಿ. ನಿಮ್ ಫೆಬ್ರವರಿ 18ನೇ ತಾರೀಕಿನವರೆಗೂ ನಿಮಗೆ ಸಮಯ ಅವಕಾಶ ಇದೆ. ಅದಕ್ಕಾಗಿ ಎಲ್ಲ ದಯವಿಟ್ಟು ಒಂದ್ ಸ್ವಲ್ಪ ಡಾಕ್ಯುಮೆಂಟ್ಸ್ ಏನ್ ಬೇಕು ಏನಿಲ್ಲ ಅಂತೇಳಿ ಒಂದ್ ಸ್ವಲ್ಪ ವಿಚಾರ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕಿ. ನೀವು ಏನೋ ತರಾತುರಿಯಲ್ಲಿ ಏನಮ್ಮ ಸಿಗುತ್ತದೋ ಇಲ್ಲೋ ಅಂತೇಳಿ ಬೇಗ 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 ಅಪ್ಲಿಕೇಶನ್ ಹಾಕೋದ್ ಕೂತ್ರೆ ಇದು ನೀವೇ ಸಮಸ್ಯೆ ಅನುಭವಿಸ್ತೀರಿ. ಮತ್ ನಿಮಗೆ ಇನ್ನೊಂದು ಮಾಹಿತಿ ಇರಲಿ, ನಿಮ್ ಪೇರೆಂಟ್ಸ್ ಕುತ್ಕೊಂಡ್ ಹಾಕ್ತಿರೋ ಅಥವಾ ನೀವು ಕುತ್ಕೊಂಡ್ ಹಾಕ್ತಿರೋ ಒಂದ್ ಸ್ವಲ್ಪ ಎಲ್ಲ ವಿಚಾರ ಮಾಡಿ, 100 ಸಲ ವಿಚಾರ ಮಾಡಿ ಹಾಕೊಡ್ರಿ. ಮತ್ ಇನ್ನೊಂದು, ನಾನು ಬರೇ ನೀಟ್ ಅಷ್ಟೇ ಬರಿತೀನಿ ಅಂತಂದ್ರೆ ಹಾಕಕ್ ಹೋಗ್ಬೇಡ್ರಿ. ಎಲ್ಲ BSc nursing, B pharma, D pharma, pharma science, KCETದು, ನೀಟ್ದು, ಈ ಎಲ್ಲಾ ಅಪ್ಲಿಕೇಶನ್ ಹಾಕ್ತಿರಲ್ಲ, ಎಲ್ಲಾ ವಿದ್ಯಾರ್ಥಿಗಳು ಇದರೊಳಗೆ ಬರ್ತಾ ಇದೆ. ಅದಕ್ಕೆ ದಯವಿಟ್ಟು ಇದು ಒಂದು.
ಅಪ್ಲಿಕೇಶನ್ ಎಲ್ಲರೂ ಅಪ್ಲೈ ಮಾಡಿ. ಬಟ್ ನೀವು CET ಏನಾದರೂ ಎಕ್ಸಾಮ್ ಬರೀತಿರೋ ಬಿಡ್ತಿರೋ ಗೊತ್ತಿಲ್ಲ, ಕರ್ನಾಟಕ ಒಳಗ ಕೌನ್ಸಿಲಿಂಗ್ ಏನಾದರೂ ಭಾಗವಹಿಸಬೇಕಾಗಿತ್ತು ಅಂತಂದ್ರೆ ಈ ಅಪ್ಲಿಕೇಶನ್ ಮಸ್ಟ್ ಅಂಡ್ should ಹಾಕ್ಲೇಬೇಕು. ಅದಕ್ಕಾಗಿ ಇದು ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ನಮಸ್ಕಾರ.